ಹಲೋ ಪೂರ ಜನ ಎಂಚ ಉಲ್ಲರ್? Amma kalisida aduge ಚಾನೆಲ್ ಪೂರ ಜನಗ್ ಸ್ವಾಗತ. ಯಾನ್ ನಿಕ್ಲೆಗ್ ಇನಿ ಬಾರಿ ಸೋಕುದ ಸುಲಭಡ್ ಒಂಜಿ ಮಸಾಲ ಗ್ರೇವಿ ಮಂತೊಂದುಲ್ಲೆ, ಮೀನ್ದ ಮಸಾಲ ಗ್ರೇವಿ. ಐಕ್ ದುಂಬು ನಿಕುಲು ದಾದ ಮನ್ಪೊಡು, ಎನ್ನ ಚಾನೆಲ್ಗ್ ಸಬ್ಸ್ಕ್ರೈಬ್ ಮನ್ಪೊಡು. ತುಲೆ ದೆಕ್ಕ್ ದಾದ ಪೂರ ಬೋಡು ಪಂದ್ ನಮ ಇತ್ತೆ ತೂವೊಂದು ಬರ್ಕ. ಫಸ್ಟ್ಗೆ ಯಾನ್ ಐಕ್ ತುಂಡು ತುಂಡು ಮಂತ್ ದೀತಿನ ಬೆಳ್ಳುಳ್ಳಿ, ಉಂದು ಬೆಳ್ಳುಳ್ಳಿ ಕಟ್ ಕಟ್ ಮಂತ್ ದೀತೆ. ಅದಕ್ಕೆ ಕಾಯಿ ಮುಂಚಿ, ನೀರುಳ್ಳಿ, ತುಲೆ ಟೊಮೆಟೊ, ಶುಂಠಿ, ಈತ್ ಸಾಮಾನು ನಮಕ್ ಫಸ್ಟಿಗೆ ಮೀನಿಗೆ ಒಗ್ಗರಣೆ ಕೊರ್ನ ಮಸಾಲೆ ಮನ್ಪೆರೆ ಬೋಡು. ಒಗ್ಗರಣೆಗೆ ಈತ್ ಸಾಮಾನು. ಐರ್ದ್ ಬೊಕ್ಕ ಯಾನ್ ಮುಂಚಿ ದೆತ್ತೊಂದಿತ್ತೆರ್, ಉದ್ದದ ಮುಂಚಿ. ನೆನ್ ಬೆಚ್ಚ ಪೂರ ಮನ್ಪೆರೆ ಇಜ್ಜಿ, ಅಂಚನೆ ನಮ ಮಸಾಲೆ ರುಬ್ಬೊಂದು ಬರೋಡು, ಕಡೆಯೊಂದು ಬರೋಡು. ಐರ್ದ್ ಬೊಕ್ಕ ಕೊತ್ತಂಬರಿ ಒಂಚೂರು ಕೊತ್ತಂಬರಿ ದೆತ್ತೊಂದೆ, ಓಮ, ಉಂದು ಓಮ ಚೂರು ಓಮ, ಎಡ್ಡೆ ಮುಂಚಿ ಆಜಿ, ಮೆತ್ತೆ ಒಂಚೂರು, ಬೊಕ ಜೀರಿಗೆ, ಜೀರಿಗೆ ಒಂಚೂರು, ಮಸಾಲೆ ಪೂರ ಚೂರು ಚೂರೇ ದೆತ್ತೊಂದುನಿ. ಐರ್ದ್ ಬೊಕ್ಕ ಮೀನಿಗೆ ನಮಕ್ ದಾದ ಬೋಡು, ಪುಳಿ ಒಂಚೂರು ಬೋಡು. ತುಲೆ ಈತ್ ಮನೊಂಜಿ ಪುಳಿ ಒಂಚೂರು ದೆತ್ತೊಂದೆ ಯಾನ್. ಐರ್ದ್ ಬೊಕ್ಕ ಯಾನ್ ಎಲ್ಯ ಮಿಕ್ಸಿ ಜಾರ್ಗ್ ಫಸ್ಟಿಗೆ ಮುಂಚಿ ಪಾಡೊಂದುಲ್ಲೆ. ತುಲೆ ಪೂರ ದಾಲ ಬೆಚ್ಚ ಮಂತುದಿಜ್ಜಿ, ಪಜಿ ಮುಂಚಿನ ಪಾಡೊಂದುಲ್ಲೆ ಜಾರ್ಗ್. ತುಲೆ ಫಸ್ಟಿಗೆ ಮುಂಚಿ ಪಾಡೊಡು, ತುಂಡು ತುಂಡು ಮಂತ್ ಯಾನ್ ಪಾಡೊಂದುಲ್ಲೆ. ಬೊಕ್ಕ ನಮ ಮಸಾಲೆ ಉಂದು ಪೂರ ಈತ್ ಮಸಾಲೆನ್ ನಮ ಇತ್ತೆ ಕಡೆಯೊಂದು ಬರೊಡು ಮಿಕ್ಸಿ ಜಾರ್ಗ್ ಪಾರ್ದ್. ಉಂದೆನ್ ಪಾರ್ದ್ ನೀರು ಮೈತುದು ಸಣ್ಣ ಕಡೆಯೊಂದು ಬರೊಡು. ತುಲೆ ಇತ್ತೆ ಮಸಾಲೆ ರೆಡಿ ಆತುಂಡು, ಮೀನ್ದ ಮಸಾಲೆ ರೆಡಿ ಆತುಂಡು. ಉಂದೆನ್ ಇತ್ತೆ ತುಲೆ ಇಂಚ ಬರೊಡು ಮಸಾಲೆ. ಪ್ಲೀಸ್ ಎನ್ನ ಚಾನಲ್ಗ್ ಸಪೋರ್ಟ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ, ಮನ್ಪಂದಕ್ಲು ಪ್ಲೀಸ್ ಸಬ್ಸ್ಕ್ರೈಬ್ ಮಂತುದು ಚಾನಲ್ ತೂಲೆ. ತುಲೆ ಬಾರಿ ಸೋಕುದ ಮಸಾಲೆ ರೆಡಿ ಆತುಂಡು ನಮಕಿತ್ತೆ. ತುಲೆ ತುಲೆ ಉಂದು ಮೀನು, ಉಂದೆಕ್ ರಾವುಸ್ ಪನ್ಪೆರ್. ಉಂದು ಇತ್ತೆ ಎಲ್ಯ ಉಂಡು, ಮಲ್ಲಲ ಉಂಡು ನೆಟ್ಟ್ ಮೀನು. ಯಾನ್ ಎಲ್ಯ ಮೀನು ಪತೊಂದು ಬೈದೆ. ಇತ್ತೆ ಒಂಜಿ ಕಡಾಯಿ ದೀತ್ಂಡ್, ಕಡಾಯಿ ಬೆಚ್ಚ ಐಕ್ ಎಣ್ಣೆಲ ಮೈತ್ ದೀತ ನಮ. ಫಸ್ಟಿಗೆ ಬೆಳ್ಳುಳ್ಳಿ ಪಾಡೊಡು, ಎಣ್ಣೆ ಬೆಚ್ಚ ಆಯಿಲೆಕ್ಕನೆ ಬೆಳ್ಳುಳ್ಳಿ ಪಾಡೊಡು. ಬೆಳ್ಳುಳ್ಳಿ ಫ್ರೈ ಆಯಿ ಬೊಕ್ಕ ಐಕ್ ಶುಂಠಿಲ ಪಾಡೊಡು ಒಟ್ಟಿಗೆನೆ, ಅವು ರಡ್ಡ್ ಒಟ್ಟಿಗೆ ಫ್ರೈ ಆಪುಂಡು ಎಣ್ಣೆಡ್. ತುಲೆ ಐದಕ್ಕೆ ಒಂಜಿ ಕೈಲಡ್ ಯಾನ್ ತಿರ್ಗಾವೊಂದುಲ್ಲೆ, ಮಗುತೊಂದುಲ್ಲೆ, ಒಂಚೂರು ಬೆಚ್ಚ ಆವಡ್.
ಪ್ಲೀಸ್ ಎನ್ನ ಚಾನಲ್ ತೂಲೆ, ಸಪೋರ್ಟ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. ತೂಲೆ ಇತ್ತೆ ನಮ ನೀರುಳ್ಳಿ ಪಾಡೊಡು. ನೀರುಳ್ಳಿ ಬಾರಿ ಸೋಕು ಫ್ರೈ ಮನ್ಪೊಡು ನಮ ಫಸ್ಟಿಗ್. ನೀರುಳ್ಳಿ ಎಣ್ಣೆಡ್ ಫ್ರೈ ಆವೊಡು. ಐರ್ದ್ ಬೊಕ್ಕ ಐಕ್ ರಡ್ಡ್ ಕಾಯಿ ಮುಂಚಿ ಮೂರ್ದು ದೀದಿತ್ತೆ ಅವೆನ್ಲ ಪಾಡೊಡು. ತೂಲೆ ಇತ್ತೆ ಒಂಚೂರು ಕಲರ್ ಬರೊಡು ನೀರುಳ್ಳಿದ. ಐಕ್ ನಮ ಇತ್ತೆ ಫಸ್ಟಿಗ್ ಒಂಚೂರು ಉಪ್ಪು ಪಾಡ್ಗ. ಉಪ್ಪು ಪಾಡ್ದ್ ತಿರ್ಗಾಗ, ಒಂಚೂರು ಪಾಡ್ದ್ ತಿರ್ಗಾಲೆ. ಇತ್ತೆ ತೂಲೆ ನೀರುಳ್ಳಿ ಕಲರ್ ಬೈದುಂಡು. ಅಪಗ ನಮ ಐಕ್ ಟೊಮೆಟೊ ಪಾಡ್ದ್ ಫ್ರೈ ಮನ್ಪೊಡು. ಎಣ್ಣೆಡ್ ಸೋಕು ಫ್ರೈ ಆವೊಡು ಟೊಮೆಟೊ. ನೀರುಳ್ಳಿ, ಟೊಮೆಟೊ, ಶುಂಠಿ, ಕಾಯಿ ಮುಂಚಿ, ಬೆಳ್ಳುಳ್ಳಿ ಈತ್ ಮಸಾಲೆ ಉಂಡಿತ್ತೆ ಸೋಕು ಫ್ರೈ ಆವೊಡು ಟೊಮೆಟೊ. ತೂಲೆ ಬಾರಿ ಸೋಕು ಫ್ರೈ ಮನ್ಪೊಡು. ಒಂಚೂರು ಪೊರ್ತು ಕಾಯೊಡು ಎಡ್ಡೆ ಫ್ರೈ ಆಂಡ ಟೇಸ್ಟ್ ಲ ಅಂಚನೆ ನಮಕ್ ಬರ್ಪುಂಡು. ಇತ್ತೆ ಯಾನ್ ಐಕ್ ಮಂಜಲ್ದ ಪೊಡಿ ಪಾಡೊಂದುಲ್ಲೆ ತೂಲೆ. ಒಂಚೂರು ಮಂಜಲ್ದ ಪೊಡಿ ಪಾಡೊಡು. ಮೀನುಗ್ ನಮ ಮಂಜಲ್ ಜಾಸ್ತಿ ಐತ ವಾಸನೆ ಬರ್ಪುಂಡು ಪಂದ್ ನಮ ಮಂಜಲ್ ಪಾಡೊಡುಂತೆ. ತೂಲೆ ಮಂಜಲ್ ಪಾಡ್ದ್ ಒಂಚೂರು ತಿರ್ಗಾಲೆ ಕೈಲೆಡ್ ಒಂಚೂರು ತಿರ್ಗಾದ್ ಸೋಕು ಫ್ರೈ ಮನ್ಪುಲೆ ಪೂರ. ಪ್ಲೀಸ್ ಎನ್ನ ಚಾನೆಲ್ಗ್ ಸಪೋರ್ಟ್ ಮನ್ಪುಲೆ, ಲೈಕ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಬೊಕ ಈ ರೆಸಿಪಿನ್ ಒರ ಮಂತುದು ನಿಕುಲು ಒರ ಎಂಚ ಆತುಂಡು ಪನ್ಲೆ. ತೂಲೆ ಟೊಮೆಟೊ ಪೂರ ಬಾರಿ ಸೋಕು ಫ್ರೈ ಆವೊಂದುಂಡು ಮಸಾಲೆ. ಇತ್ತೆ ನಮ ದಾದ ಎಕಡೆ ನಮ ಕಡೆದ್ ರೆಡಿ ಮಂತ್ ದೀತ ಮಸಾಲೆ ಮಿಕ್ಸಿಡ್ ಅವೆನ್ ಇತ್ತೆ ಯಾನ್ ಪಾಡೊಂದುಲ್ಲೆ ತೂಲೆ. ಇತ್ತೆ ನಮ ಈ ಟೈಮ್ಡ್ ಮಸಾಲೆ ಪಾಡೊಡು. ಇತ್ತೆ ಈ ಮಸಾಲೆದ ಪಜ್ಜಿ ವಾಸನೆ ಪೋವೊಡು. ಅಡೆ ಮುಟ್ಟ ನಮ ಸೋಕು ಫ್ರೈ ಮನ್ಪೊಡು ಎಣ್ಣೆಡ್. ತೂಲೆ ಎಣ್ಣೆಡ್ ಗ್ಯಾಸ್ ಒಂತೆ ಸ್ಲೋ ದೀದ್ ಸೋಕು ಫ್ರೈ ಮನ್ಪುಲೆ. ಒಂಚೂರು ಮಸಾಲೆ ಫ್ರೈ ಆವೊಡು, ಐತ ಪಜ್ಜಿ ವಾಸನೆ ಪೋವೊಡು ನಮಕ್. ಅಪಗ ನಮ್ಮ ಮೀನ್ದ ಮಸಾಲೆ ಸೂಪರ್ ಆದ್ ಬರ್ಪುಂಡು. ಗ್ಯಾಸ್ ಸ್ಲೋ ದೀದ್ ಯಾನ್ ತಿರ್ಗಾವೊಂದುಲ್ಲೆ. ಮಸಾಲೆ ಸೋಕು ಫ್ರೈ ಆವೊಡು ಎಣ್ಣೆಡ್. ಇಂಚನೆ ಒಂಚೂರು ಪೊರ್ತು ಮಗುತೊಂದಿತ್ತುಂಡ ಆಂಡ್ ಕೈಲೆಡ್ ಇಂಚನೆ ಮಗುತೊಂದು ಉಪ್ಪುಲೆ. ಬೊಕ್ಕ ನಮ ದಾದ ಮನ್ಪೊಡು, ಇತ್ತೆ ಈತ್ ಪಾಡಿ ಬೊಕ್ಕ ಮಿಕ್ಸಿ ಜಾರ್ಗ್ ಒಂತೆ ನೀರು ಪಾಡ್ದ್ ಒರಿನ ಮಸಾಲೆನ್ಲ ದೆಕ್ಕ್ ಪಾಡೊಡು. ಒಂಚೂರು ನೀರು ಪಾಡ್ದ್ ಪಾಡ್ದ್ ತಿರ್ಗಾವೊಡು ಒಂಚೂರು. ತೂಲೆ ಒಂಚೂರು ತಿರ್ಗಾಂಡ ಆಂಡ್. ಮಸ್ತ್ ನೀರು ಬೊ ಮನ್ಪೆರೆ ಬಲ್ಲಿ, ನಮ ಗ್ರೇವಿ ಟೈಪ್ ಮನ್ಪುನಿ ಐಕ್ ಈತ್ ಇತ್ತ್ಂಡ ಯಾವು. ತೂಲೆ ಇಂಚ ಇತ್ತ್ಂಡ ಸೋಕಾಪುಂಡು ಒಂತೆ. ಇತ್ತೆ ನಮ ರುಚಿಗ್ ಏತ್ ಬೋಡು ಆತ್ ಉಪ್ಪು ಪಾಡ್ದ್ ಮಸಾಲೆದ ಟೇಸ್ಟ್ ಪೂರ ತೂವೊಡು. ಉಪ್ಪು ಪೂರ ಸರಿ ಉಂಡ ದಾದ ಪೂರ ತೂಲೆ ನಿಕುಲು. ಕಮ್ಮಿ ಇತ್ತ್ಂಡ ಕುಡೊರ ಪಾಡ್ಂಡ ಆಂಡ್. ಫಸ್ಟಿಗೆ ಜಾಸ್ತಿ ಉಪ್ಪು ಪಾಡೊಡ್ಚಿ. ಬೊಕ ಮೀನುಗುಲ ಒಯ್ಪೊಡು ಮಸಾಲೆದ.
ಮಸಾಲೆ. ಉಂದು ಉಪ್ಪು ಪೂರ ಪಾಡ್ದ್ ಸರಿ ತಿರ್ಗವೊಡು. ಸೋಕು ಫ್ರೈ ಆವೊಡು, ಒರ ಮಸಾಲೆ ಸೋಕು ಕೊದಿಯೊಡು. ಸೋಕು ಫ್ರೈ ಆಯಿ ಬೊಕ್ಕ ನಮ ಐಕ್ ಮೀನು ಪಾಡುನಿ. ಉಂದು ಸರಿ ಮಸಾಲೆ ನಮ ಇಂಚನೆ ಒಂತೆ ಪೊರ್ತು ಮಗುತೊಂದು ಉಪ್ಪೊಡು. ಇಂಚ ಮಗತುಂಡ ನಮಕ್ ಟೇಸ್ಟ್ ಲ ಅಂಚನೆ ನಮಕ್ ಬರ್ಪುಂಡು ಮೀನ್ದ ಗಸಿತ ಟೇಸ್ಟ್ ಗ್ರೇವಿ ಟೈಪುದ. ತೂಲೆ ಇತ್ತೆ ಮೀನು ನಮ ರೆಡಿ ಮಂತ್ ದೀತ. ರಾವುಸ್ ಮೀನು ಉಂದು ಎಲ್ಯ ಉಂಡು, ಮಲ್ಲಲ ತಿಕ್ಕುಂಡ ಮಸ್ತ್ ಎಡ್ಡೆ ಆಪುಂಡು. ಇತ್ತೆ ಈ ಮಸಾಲೆಗ್ ನಮ ಒಂಜೊಂಜಿ ಮೀನುನು ಪಾಂಡ ನಮ್ಮ fish masala gryvy ರೆಡಿ ಆಪುಂಡು. ತೂಲೆ ಈತೆ ಬಾರಿ ಸುಲಭಡ್ ಏರೆಗ್ಲ ಮನ್ಪೊಲಿ ಈ ರೆಸಿಪಿ. ತೂಲೆ ಮೀನು ಪೂರ ಪಾಡ್ದೇನ್. ಐಡ್ದ್ ಬೊಕ್ಕ ಒಂಚೂರು ಐತ ಮಿತ್ತುಗುಲ ಮಸಾಲೆನ್ ಪಾಡ್ನ ಆಂಡ್. ತೂಲೆ ಇಂಚ ಕೈಲೆಡ್ ಮೆಲ್ಲ ಇಂಚ ಮನ್ಪೊಡು. ಮೀನ್ದು ಮಾತ್ರ ಬೇಗ ಬೈಪುನ ಮೀನು. ಮತ್ತೆ ಗ್ಯಾಸ್ ಸ್ಲೋ ದೀದ್ ಉಂದೆನ್ ಮಂತ್ಂಡ ಆಂಡ್ ಈ ಮಸಾಲೆ. ತೂಲೆ ಪೂರೆಕ್ಲ ಒಯ್ಪೊಡು ಉಂದು ಮೀನುಗ್ ಇಂಚ ಮಂತುದು. ಐಡ್ದ್ ಬೊಕ ನಮ ಮುಚ್ಚಿಂಡ ಸ್ಲೋ ಒಂತೆ ಬೇಯ್ಪಾಯೆರೆ ದೀವೊಡು ಮೀನುನು. ಇತ್ತೆ ಯಾನ್ ಐಕ್ ಒಂಜಿ ಬಾಯಿ ಮುಚ್ಚಿದ್ ದೀಪೆ, ಒಂಚೂರು ಬೇಯ್ಯಡ್. ತೂಲೆ ಬಾಯಿ ಮುಚ್ಚಿದೆ. ಇತ್ತೆ ನಮ ಬಾಯಿ ದೆತ್ತ್ ತೂಲೆ, ಬಾರಿ ಸೋಕುದ ಮೀನ್ದ ಮಸಾಲ ಗ್ರೇವಿ ರೆಡಿ ಆತುಂಡು. ನಿಕುಲ ಒರ ಇಲ್ಲಲ್ ಇಂಚನೆ ಮಂತ್ ತೂಲೆ, ಐಡ್ದ್ ಎಂಕ್ ಕಮೆಂಟ್ ಮನ್ಪುಲೆ ಎಂಚ ಆತುಂಡು ಪನ್ಲೆ. ತೂಲೆ ಬಾರಿ ಸೋಕುದ ಮೀನ್ದ ಗ್ರೇವಿ ಸೂಪರ್ ಆದ್ ಬೈದುಂಡು, ಟೇಸ್ಟ್ ಲ ಅಂಚನೆ ಉಂಡು. ತೂಯರತ ನಿಕುಲ್ಲ ಒರ ಇಲ್ಲಲ್ ಇಂಚನೆ ಮನ್ಪುಲೆ, ಐಕ್ ಕಮೆಂಟ್ ಮನ್ಪುಲೆ, ಲೈಕ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುನೆನ್ ಮರಪೊರ್ಚಿ. ಯಾನ್ ಕುಡೊಂಜಿ ರೆಸಿಪಿದೊಟ್ಟಿಗೆ ಬರ್ಪೆ. ಅಡೆ ಮುಟ ಬಾಯ್. ತೂಯಿನೆಕ್ ಪೂರ ಜನಕ್ thank you ಪನೊಂದು ಇನಿತ ವೀಡಿಯೋನು ಇನಿ ಮುಕ್ತಾಯ ಮಂತೊಂದುಲ್ಲೆ. ಬಾಯ್.